ಜೆ ಕೆ ಕೃಷ್ಣಾರೆಡ್ಡಿ ಅವರು ರಾಜಕಾರಣದಲ್ಲಿ ಕಾಸು ಮಾಡಬೇಕೆಂದು ಬಂದವರಲ್ಲ ಚಿಂತಾಮಣಿ ನಗರದಲ್ಲಿ ಹಿರಿಯ ಮಾಜಿ ಶಾಸಕ ಜಿಕೆ ಕೃಷ್ಣಾರೆಡ್ಡಿ ಅವರು ರಾಜಕಾರಣದಲ್ಲಿ ಕಾಸು ಮಾಡಬೇಕೆಂದು ಬಂದವರಲ್ಲ ಬಡವರಿಗೆ ತನ್ನ ಕೈಲಾದ ಮಟ್ಟಿಗೆ ಸಹಾಯ ಮಾಡಿ ಅವರನ್ನ ಆರ್ಥಿಕವಾಗಿ ಸಬಲರಾಗುವಂತೆ ಮಾಡುವ ಸದುದ್ದೇಶದಿಂದ ರಾಜಕಾರಣಕ್ಕೆ ಬಂದವರೆಂದು ಹಿರಿಯ ಮುಖಂಡರಾದ ನಾರಾಯಣಸ್ವಾಮಿರವರು ಹೇಳಿದ್ದಾರೆ ಚಿಂತಾಮಣಿ ನಗರದ ಪ್ರಗತಿ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಚಿಂತಾಮಣಿ ಯುವಜನರ ಸಬಲೀಕರಣಕ್ಕಾಗಿ ಜೆಕೆ ಕೃಷ್ಣಾರೆಡ್ಡಿ ವಿದ್ಯಾರ್ಥಿ ವೇತನ ಎಂಬ ವಿನೂತನ ಕಾರ್ಯಕ್ರಮದಡಿ ಪದವೀಧರರು ಮತ್ತು ಪದವಿಯ ಅಂತಿಮ ವರ್ಷದ ವಿದ್ಯಾರ್ಥಿಗಳು ಐಎಎಸ್ ಕೆಎಎಸ್ ಮತ್ತು ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಾಜರಾಗಲು ಅಗತ್ಯ ತರಬೇತಿ ಹಾಗೂ ವಿದ್ಯಾರ್ಥಿ ವೇತನ ಪಡೆಯುವ ಸಲುವಾಗಿ ಪರೀಕ್ಷೆ ನಡೆಸಿದ್ದು ಈ ವೇಳೆ ಕಾರ್ಯಕ್ರಮದ ಕುರಿತು ಹಾಗೂ ವಿದ್ಯಾರ್ಥಿಗಳಿಗೆ ಶುಭ ಕೋರಿ ಮಾತನಾಡಿದ ಅವರು ಮಾಜಿ ಶಾಸಕ ಜಿಕೆ ಕೃಷ್ಣಾರೆಡ್ಡಿ ಅವರು ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮ ಮಾ ಬಕ್ಕರ ಮಕ್ಕಳಿಗೆ ತುಂಬಾ ಅನುಕೂಲಕರವಾಗಿತ್ತು ಈ ಕಾರ್ಯಕ್ರಮಕ್ಕೆ ಮಾಜಿ ಶಾಸಕರೊಂದಿಗೆ ತಾನು ಸಹ ಸಹಕಾರ ನೀಡುವುದಾಗಿ ಜೆ ವಿ ನಾರಾಯಣಸ್ವಾಮಿರವರು ಇದೇ ವೇಳೆ ಹೇಳಿದರು ಈ ಸಂದರ್ಭದಲ್ಲಿ ನೂರಾರು ಜನ ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು ಈ ಪರೀಕ್ಷೆ ಫಲಿತಾಂಶ ಒಂದು ವಾರದೊಳಗೆ ಬರಲಿದ್ದು ಪರೀಕ್ಷೆಯಲ್ಲಿ ಪಾಸಾದ ಎಲ್ಲರಿಗೂ ಹನ್ನೊಂದು ತಿಂಗಳ ಐಎಎಸ್ ಕೆಎಎಸ್ ಮತ್ತು ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಉಚಿತವಾಗಿ ತರಬೇತಿಯನ್ನು ನೀಡಲಾಗುವುದಾಗಿ ಈಗಾಗಲೇ ಮಾಜಿ ಶಾಸಕರು ತಿಳಿಸಿದ್ದಾರೆ ವರದಿ ನವೀನ್ ಕಿರಣ್ ಚಿಂತಾಮಣಿ Vielen <hums> Dank. 何でだ ಮಾರ್ಕ್ಸ್ ತಗೊಂಡು ಅವರು ಒಳ್ಳೆ ಇದು ತಗೊಂಡ್ರೆ ಮಾರ್ಕ್ಸ್ ತಗೊಂಡು ಅವ್ರು ಏನು ಜನರಲ್ ಅಡ್ಮಿನಿಸ್ಟ್ರೇಟಿವ್ ಕೋರ್ಸಸ್ ಅಂತ ಏನು ಹೇಳ್ತಾರೆ ಅದಕ್ಕೆ ಹೋದರೆ ಬಿ ಅದು ಒಳ್ಳೆಯದು ಏನು ಈ ಊರಲ್ಲೇ ನಡೆದ್ರೆ ಅದಿನ್ನೂ ಇನ್ನೂ ಒಳ್ಳೆಯದು ಸಾಮಾನ್ಯ ಜನರಿರೋದು ಚಿಂತಾಮಣಿ ತಾಲೂಕಲ್ಲಿ ಕಂಡಿಯಾಗಿ ಕರೋಳ ಪ್ರತಿಕ್ರಿಯೆ ಇಲ್ಲ ಯಾರಾದರೂ ಇಲ್ಲಿ ಯಾರಾದರೂ ಹೋಗಲಿ ಇಲ್ಲಿನವರು ಓದ್ಕೊಂಡು ಡೀಚೆಕ್ ಬಂದರೆ ಒಳ್ಳೇದು ಅದರಿಂದ ಜೆ ಕೆ ಅವರು ಮನಸ್ಸು ಮಾಡಿದ್ರೆ ಇಲ್ಲೇ ಕೋಚಿಂಗ್ ಸೆಂಟ್ರ್ ಓಪನ್ ಆಗಿದ್ರೆ ಅವ್ರಿಗೂ ಒಳ್ಳೆಯ ಹೆಸರು ಬರುತ್ತೆ ಯಾಕೆಂದರೆ ಈಗ ವೀಸು ಪ್ಲಸ್ಸು ಮಂತ್ಲಿ ಇದು ಚಾರ್ಜಸ್ಸು ಅಂದರೆ ಎರಡು ಎರಡೂವರೆ ಲಕ್ಷ ಆಗುತ್ತೆ ಇಲ್ಲೇ ಆದರೆ ಒಂದು ಐವತ್ತರವತ್ತು ಸಾವಿರ ಲ್ಲಿ ಮುಂದಿಸ್ಕೊಳ್ತಾರೆ ಏನಪ್ಪ ಅಂದರೆ ಅವ್ರು ಮನಸ್ಸು ಮಾಡಬೇಕು ಅವ್ರನ್ನ ಈ ಫ್ಯಾಕಲ್ಟಿ ಅನ್ನೋದನ್ನು ಅವರೇ ಕಿನ ಮಾಡಿದ್ರೆ ಒಂದಷ್ಟು ಒಳ್ಳೆಯದು ನಾನು ಅಷ್ಟನ್ನು ಹೇಳಕ್ಕೆ ಬರ್ತೀನಿ ಬಯಸ್ತೀನಿ ನಾ ನಾವು ನಮ್ಮ ಕಡೆಯಿಂದ ಏನಾಗಬೇಕು ಅಂತ ಅವರೇ ಹೇಳಿದ್ರೆ ನೋಡಪ್ಪ ನೀನು ಇಷ್ಟು ಮಾಡು ಅಂದರೆ ನಾವು ಅಷ್ಟು ಮಾಡಿಬಿಡ್ತೀವಿ ಮಕ್ಕಳಿಗೆ ಅನುಕೂಲ ಆಗಲಿ ಅಂದರೆ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ನೀವು ಸಹ ಕೈ ರೆಡಿ ಇದೆಯಾ ಎಸ್ ಯಾವ ರೀತಿ ಮಾಡಲಿಕ್ಕೆ ಇಚ್ಛೆ ಪಡ್ತೀರಿ ಸರ್ ತಾವು ಯಾವ ವಿದ್ಯಾರ್ಥಿಗಳಿಗೆ ಈಗ ತರಬೇತಿ ತಗೊಳಕ್ಕೆ ಏನು ಬರ್ತಾರೆ ಅವಾಗ ಯಾವ ರೀತಿ ಮಾಡಲಿಕ್ಕೆ ತಾವು ಅವನ್ನ ಕೇಳಬೇಕು ಏನು ಹೆಂಗೆ ಏನು ಮಾಡ್ಬೋದು ಸರ್ ನೀವು ಇದು ಇಂಥದ್ದು ಮಾಡಿ ಅಂದರೆ ನಾನು ಅಂಥದ್ದು ಮಾಡಬಹುದು ವಿದ್ಯಾರ್ಥಿಗಳಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್ ಈಗ ಎಕ್ಸಾಮ್ ಬರ್ತಿದ್ದಾರೆ ಒಳ್ಳೆಯದು ಮಾಡಿ ಮುಂದೆ ದೊಡ್ಡ ಇವರಾಗಲಿ ನಮಗೆನಗೂ ಎಜುಕೇಷನ್ ಇಲ್ಲ ದೇವರು ಅವ್ರಿಗಾದರೂ ಮಾಡಿ ಚೆನ್ನಾಗಿ ಅವ್ರ ಭವಿಷ್ಯ ಇದು ಮಾಡಿಕೊಂಡು ಅಪ್ಪ ಅಮ್ಮ ಅಂತ ಸಾಕು ಫಸ್ಟು ಆಮೇಲೆ ಅವರು ಚೆನ್ನಾಗಾಗಲಿ ವಿದ್ಯೆ ಬರಬೇಕು ಮೊದಲು ವಿದ್ಯೆ ಬರಬೇಕಾದ್ರೆ ವಿದ್ಯೆ ಬಂದ ಮೇಲೆ ಬುದ್ಧಿ ಬರುತ್ತೆ ಬುದ್ಧಿ ಬಂದ ಮೇಲೆ ಗುದ್ದಾಟ ಶುರು ಮತ್ತೆ ಮಾಜಿ ಶಾಸಕರಾಗಿರ್ತ ಜೆ ಕೆ ಕೃಷ್ಣ ರೆಡ್ಡಿ ಅವರು ಈ ಒಂದು ಮಹತ್ ಕಾರ್ಯಕ್ಕೆ ಕೈ ಜೋಡ್ ಹಾಕಿದ್ದಾರೆ ಸೊ ಅವ್ರಿಗೆ ಯಾವ ರೀತಿ ಈ ತಾಟ್ ಬಂತು ಅಂತಕ್ಕಂಥದ್ದು ಸರ್ ಯಾಕಂದ್ರೆ ಭೋಷಕ್ಕೆ ಒಂದು ಒಳ್ಳೆ ಗುಣದ ಅವರು ಮೊದಲಿಂದಾನು ಅವರು ಒಳ್ಳೆ ಗುಣದವರು ಯಾವ ರೀತಿ ಅನ್ನೋದಕ್ಕಿಂತ ಮುಖ್ಯವಾಗಿ ಸಾಮಾನ್ಯ ಜನರು ಚೆನ್ನಾಗಿ ಈಚೆಗೆ ಬರಲಿ ಅನ್ನೋ ಅಂತ ಆಸೆ ಇರೋರು ಅವರು ರಾಜಕ ರಾಜಕೀಯದಲ್ಲಿ ಸಂಪಾದಿಸ್ಬೇಕು ಅಂತೂ ಇಲ್ಲ ರಾಜಕಾರಣದಲ್ಲಿ ಮಾಡಿ ಊರಲ್ಲಿ ಬದುಕಬೇಕು ಅಂತ ಬಂದವರಲ್ಲ ಒಳ್ಳೆಯವರು ಅವರು ದೇವರು ಹೆಂಗೋ ಮನೆ ಕಡೆ ಚೆನ್ನಾಗಿದ್ದಾರೆ ಅದನ್ನು ಇದು ಮಾಡಿಕೊಂಡು ಈಗ ಬಂದಿದ್ದಾರೆ ಈಗ ಅವರು ಕೈ ಜೋಡಿಸಿದ್ರೆ ಈ ಇದರಲ್ಲಿ ಈ ನೂರು ಜನದಲ್ಲಿ ಅಟ್ಲೀಸ್ಟು ಒಂದು ಹದಿನೈದು ಇಪ್ಪತ್ತು ಜನ ಮೇಲೆ ಬರ್ಬೋದು ನಾನು ಯಾಕೆ ಹೇಳ್ತೀನಿ ಅಂದರೆ ನೂರು ಜನದಲ್ಲಿ ಅಲ್ಲಿಗೋರು ಬನ್ನಿ ಬಂದು ನೂರು ಜನದಲ್ಲಿ ಅವರು ಸರ್ ಒಂದು ಹತ್ತಿಪ್ಪತ್ತು ಜನ ಬಂದರೂ ಸಾಕಲ್ಲ ಈ ದೊಡ್ಡ ಕೋರ್ಸ್ ಏನಂತ ಏನಿದೆ ಐ ಎ ಎಸ್ ಐ ಪಿ ಎಸ್ ಕೆ ಎ ಎಸ್ ಅಂತ ಅದರಲ್ಲಿ ಒಂದು ಐದು ಪರ್ಸೆಂಟ್ ಈಚೆಗೆ ಬಂದರೆ ಅದನ್ನು ಕ್ರೆಡಿಟ್ ಗೋಸ್ಟು ಜೆ ಕೃಷ್ಣ ಆದ್ದರಿಂದ ಅವ್ರು ಮನಸ್ಸು ಮಾಡಿದ್ರೆ ಇಲ್ಲೇನೋ ಇದು ಮಾಡ್ಬೋದು ಅವರೇ ಹೋಗ್ಬೇಕು ಅವರೇ ಏನೇ ಕನ್ವಿನ್ಸ್ ಮಾಡಬೇಕು ಅವರೊಂದು ಫ್ಯಾಕಲ್ಟಿನ ಅವ್ರನ್ನೆಲ್ಲ ಸೇರಿಸಿ ಬನ್ನಿ ಅಂತ ಹೇಳೋ ಥರ ಅವ್ರು ಮಾಡಬೇಕು ಅದು ನಾವು ಮಾಡೋಕ್ಕಾಗೋದಿಲ್ಲ ನಮ್ಮ ಆಗೋದಿಲ್ಲ ಅದನ್ನು ಅವ್ರು ಮಾಡ್ಬೋದು ಬೆಂಗಳೂರು ಮಂದಿ ಅವರು ಯೋಚನೆ ಮಾಡಿದ್ರೆ ಮಾಡಿಬಿಡ್ಬೋದು ನೋಡೋಣ ದೇವರಿದ್ದಾರೆ ಇದ್ದಾರೆ